Hello friends, welcome to my channel. ಇವತ್ತು ನಾನು ನಿಮಗೆ ಕೊಬ್ಬರಿ ಮಿಠಾಯಿ ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಮನೇಲಿ ತೆಂಗಿನಕಾಯಿ ಇದ್ದಾಗ ಈ ರೀತಿ ಒಂದ್ಸಲಿ ಮಾಡ್ಕೊಳ್ಳಿ, ತುಂಬ ಸ್ಮೂತಾಗಿ ಮಾಡುವಂಥದ್ದು ಮತ್ತು ಟೇಸ್ಟು ಇರುವಂಥದ್ದು. ಹೇಗೆ ಮಾಡೋದು ಅಂತ ನೋಡೋದ ಬನ್ನಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಆಗ ನಾವು ಹಾಕೋ ವೀಡಿಯೋದು ನೋಟಿಫಿಕೇಷನ್ ಬರುತ್ತೆ. ಮೊದಲಿಗೆ ನಾನಿಲ್ಲಿ ತೆಂಗಿನಕಾಯಿ ಅರ್ಧ ಹೋಳು ತೊಗೊಂಡಿದ್ದೀನಿ. ಇದು ಸ್ವಲ್ಪ ದೊಡ್ಡದಾಗಿರೋದ್ರಿಂದ ನಾನು ಅರ್ಧ ಹೋಳು ತೊಗೊಂಡಿದ್ದೀನಿ. ಇದರಲ್ಲಿ ಸ್ವಲ್ಪ ಆಗುತ್ತೆ, ಒಂದು 8ರಿಂದ 10 ಪೀಸಸ್ ಆಗುತ್ತೆ. ನಿಮಗೆ ಜಾಸ್ತಿ ಬೇಕು ಅಂತಂದರೆ ಒಂದು ಹೋಳನ್ನೇ ತೊಗೊಳ್ಳಿ. ಮತ್ತು ಇದು ಮುಕ್ಕಾಲು ಭಾಗದಷ್ಟಿದೆ. ಇದನ್ನು ಈ ರೀತಿ ಚೆನ್ನಾಗಿ ಮೇಲ್ಗಡೆ ಸಿಪ್ಪೆನೆಲ್ಲ ತೆಗೆದುಬಿಡಿ, ಕಪ್ಪಿರೋ ಕಲರ್ದೆಲ್ಲ ತೆಗೆದುಬಿಟ್ಟು ನಾನು ಈ ರೀತಿ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ತುರಿಯೋ ಮಣೆ ಇದ್ದರೆ ಬೇಕಾದರೆ ತುರ್ಕೊಬೋದು. ಇಲ್ಲಿ ನನ್ನಲ್ಲಿ ತುರಿಯೋ ಮಣೆ ಇಲ್ಲದೆ ಇರೋದ್ರಿಂದ ನಾನು ಈ ರೀತಿ ಸಣ್ಣದಾಗಿ ಹೆಚ್ಕೊಂಡು ಅದ್ರ ಹಿಂದೆಗಡೆ ಭಾಗ ಇರುವಂಥ ಕಪ್ಪು ಭಾಗ ಎಲ್ಲ ತೆಗ್ದಿದ್ದೀನಿ. ಇದು ಈ ರೀತಿ ಬೆಳ್ಳಗಿರೋ ಬಿಳಿಗಿರಬೇಕು, ಅದರಲ್ಲಿ ಕಪ್ಪು ಅಂಶ ಇರಬಾರ್ದು. ನೋಡಿ, ಈ ರೀತಿ ಎಲ್ಲನೂ ಕೂಡ ಹೆಚ್ಚಿಟ್ಕೊಂಡಿದ್ದೀನಿ. ನೋಡಿ, ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಇದು ವೈಟ್ ಈ ಥರ ಇರಬೇಕು ತೆಂಗಿನಕಾಯಿದು. ನೆಕ್ಸ್ಟು ಇದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ತೀನಿ. ಕಾಯಿ ಪೀಸಸ್ ಇರಬಾರ್ದು, ತುಂಬ ನುಣುಗು ಆಗಬಾರ್ದು. ಮೀಡಿಯಮ್ ಆಗಿ ಹೇಗೆ ತುರಿಯೋ ಮಣೆಯಲ್ಲಿ ಬರುತ್ತೋ ಆ ರೀತಿ ಮಾಡ್ಕೊಳ್ಳಿ. ಯಾರೆಲ್ಲ ತುರಿಯೋ ಮಣೆ ಇರೋದಿಲ್ಲ ಅಂಥವ್ರು ಈ ರೀತಿ ಮಾಡ್ಕೋಬೋದು ಈಸಿಯಾಗೇ. ಗ್ರೈಂಡ್ ನೀಟಾಗುತ್ತೆ. ನೋಡಿ, ಈ ರೀತಿ ಆಗಿದೆ. ಇದನ್ನು ನಾನು ಒಂದು ಕಪ್ಗೆ ಹಾಕ್ಕೊಳ್ತಾ ಇದ್ದೀನಿ ಅಳತೆಗೋಸ್ಕರ. ಇಲ್ಲಿ ಒಂದು ಕಪ್ನಷ್ಟು ತೆಂಗಿನಕಾಯಿ ತುರಿ ಆಗುತ್ತೆ. ಕಪ್ಪನ್ನೆಲ್ಲ ತೆಗೆದ್ರೆ ಇಷ್ಟು ನೀಟಾಗಿ ಕಾಣಿಸುತ್ತೆ, ಇಲ್ಲಾಂದರೆ ಕೊಬ್ಬರಿ ಮಿಠಾಯಲ್ಲಿ ಚೆನ್ನಾಗಿ ಬರೋದಿಲ್ಲ, ಅದು ಬಾಯಿಗೆ ಸಿಗ್ತಾ ಇರುತ್ತೆ ಕಪ್ಪಿನಂಶ. ನೋಡಿ, ವೈಟಿಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಇದು ಒಂದು ಕಪ್ ಆಗಿದೆ ತೆಂಗಿನಕಾಯಿ ತುರಿ. ಯಾಕೆಂದರೆ ಅಳತೆ ಸರಿಯಾಗಿರಬೇಕು ಪಾಕ ಮಾಡೋದು, ಅದಕ್ಕೋಸ್ಕರ ನಾನಿಲ್ಲಿ ಒಂದು ಬಟ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ ಒಂದು ಕಪ್ಪು ತೆಂಗಿನಕಾಯಿ ತುರಿ. ನಾನಿಲ್ಲಿ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಸ್ಟವ್ ಆನ್ ಮಾಡಿದ್ದೀನಿ. ಅದಕ್ಕೆ ನಾವಿಲ್ಲಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಲ್ಲ ತೆಂಗಿನಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಪ್ಪು ತೆಂಗಿನಕಾಯಿ ತುರಿ. ಇದನ್ನು ಚೆನ್ನಾಗೆ ಫ್ರೈ ಮಾಡ್ಕೊಳ್ಳಿ ತುಪ್ಪದಲ್ಲಿ, ಏಕೆಂದರೆ ಸ್ವಲ್ಪ ನೀರಿನಂಶ ಎಲ್ಲ ಹೋಗಬೇಕು. ಅದಕ್ಕೋಸ್ಕರ ತೆಂಗಿನಕಾಯಲ್ಲಿರುವಂಥ ನೀರಿನಂಶ ಹೋಗಬೇಕು. ಏಕೆಂದರೆ ತುಂಬ ದಿನ ಇಟ್ಕೋಬೇಕು ಅಂದಾಗ ಈ ರೀತಿ ಫ್ರೈ ಮಾಡಲಿಲ್ಲ ಅಂದರೆ ಕೆಟ್ಟೋಗ್ಬಿಡುತ್ತೆ, ತುಂಬ ದಿನ ಇರೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಚೆನ್ನಾಗೆ ಫ್ರೈ ಮಾಡ್ಕೊಳ್ಳಿ. ಮತ್ತು ಹಸಿ ಸ್ಮೆಲ್ಲು ಹೋಗುತ್ತೆ, ಆಗ ಟೇಸ್ಟ್ ಚೆನ್ನಾಗಿರುತ್ತೆ. ನೀರಿನಂಶ ಎಲ್ಲ ಹೋದಾಗ ಅದು ಅಂಟ್ಕೊಳ್ಳೋದಿಲ್ಲ, ಈಸಿಯಾಗೆ ಬರುತ್ತೆ. ಆಗ ನೀರಂಶ ಎಲ್ಲ ಹೋಗಿದೆ ಅಂತ ಅನ್ಕೋಬೋದು. ನೋಡಿ, ಈ ರೀತಿ ನಾನು ಒಂದು 5 ನಿಮಿಷ ಈ ರೀತಿ ಚೆನ್ನಾಗಿ ಫ್ರೈ ಎಣ್ಣೆ ತುಪ್ಪದಲ್ಲಿ ನಾನು ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ನೀವೆಷ್ಟು ಈ ಇದನ್ನು ಮಾಡ್ಕೊಳ್ತೀರೋ ಸ್ಮೆಲ್ ಬರೋ ತನಕ ಅಷ್ಟು ಚೆನ್ನಾಗಿರುತ್ತೆ ಕೊಬ್ಬರಿ ಮಿಠಾಯಿ. ನೋಡಿ, ಈ ರೀತಿ ಆಗಿದೆ. ಈಗ ಚೆನ್ನಾಗಿ ಫ್ರೈ ಆಗಿದೆ. ಈ ಟೈಮಲ್ಲಿ ನಾನು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಕಪ್ನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಒಂದು ಕಪ್ಪು ತೆಂಗಿನಕಾಯಿಗೆ ನಾನಿಲ್ಲಿ ಅರ್ಧ ಕಪ್ನಷ್ಟು ಸಕ್ಕರೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಕೈ ಬಿಡಬೇಡಿ ಅದನ್ನು, ಯಾಕೆಂದರೆ ಸಕ್ಕರೆ ಪಾಕ ಗಂಟು ಥರ ಅಂಟು ಥರ ಆಗಿಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ನಾನಿಲ್ಲಿ ಕಾಲು ಕಪ್ನಷ್ಟು ನಾನು ಹಾಲನ್ನ ಹಾಕ್ಕೊಂಡಿದ್ದೀನಿ. ಕಾಯಿಸಿ ಆರಿಸಿರುವಂಥ ಹಾಲಿದು. ಇಲ್ಲಾಂದರೆ 1ರಿಂದ 2 ಸ್ಪೂನಷ್ಟು ಹಾಕ್ಕೊಂಡ್ರೂ ಸಾಕಾಗುತ್ತೆ ಹಾಲನ್ನ. ನನ್ನ ಟೇಸ್ಟ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸ್ವಲ್ಪ ಕೆನೆ ಇರುವಂಥ ಹಾಲನ್ನೇ ಹಾಕ್ಕೊಂಡಿದ್ದೀನಿ. ಇದು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತಳ ಬಿಡೋ ತನಕನೂ ಇದು ಫ್ರೈ ಆಗಬೇಕು. ಅದಾದಾಗಲೇ ಮಾತ್ರ ಕೊಬ್ಬರಿ ಮಿಠಾಯಿ ರೆಡಿಯಾಗಿದೆ ಅಂತ. ಮತ್ತು ತುಪ್ಪನೂ ಹಾಕಿರೋದ್ರಿಂದ ಸ್ವಲ್ಪ ಎಣ್ಣೆ ಅಂಶ ಬಿಡುತ್ತೆ. ನಾನು ಈ ಫ್ಲೇವರ್ಗೆ ಏಲಕ್ಕಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಕೋದ್ರಿಂದ ರುಚಿ ತುಂಬ ಚೆನ್ನಾಗಿರುತ್ತೆ. ಈ ರೀತಿ 2 ನಿಮಿಷ ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ಳಿ. ಎಷ್ಟು ಫ್ರೈ ಮಾಡ್ಕೊಳ್ತೀರೋ ಅಷ್ಟು ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು ಕಪ್ಗೆ, ಒಂದು ಬಟ್ಲಿಗೆ ಅಥವಾ ಒಂದು ತಟ್ಟೆಗೆ ನಿಮ್ಮಲ್ಲಿ ಯಾವುದು ಶೇಪ್ ಬೇಕು ಅನ್ನೋದಕ್ಕೆ ಮೋಲ್ಡ್ಗೆ ಯಾವುದಕ್ಕಾದ್ರು ಹಾಕ್ಕೊಳ್ಳಿ. ನಾನು ತಟ್ಟೆಗೆ ತುಪ್ಪನ ಸವರಿ ಇಟ್ಕೊಂಡಿದ್ದೀನಿ. ನೋಡಿ, ಈಗ ಇದು ಕೂಡ ರೆಡಿ ಆಗ್ತಾ ಇದೆ. ಅಂಟಿತಿಲ್ಲ, ಈಸಿಯಾಗಿ ಬರ್ತಾ ಇದೆ. ಈ ರೀತಿ ಆದಾಗ ನೋಡಿ, ಈಗ ಇದು ರೆಡಿಯಾಗಿದೆ ಅಂತ. ಅದು ನೀರಿನಂಶ ಎಲ್ಲ ಹೋಗಬೇಕು. ಬರೀ ಸಕ್ಕರೆ ಮತ್ತು ಕೊಬ್ಬರಿ ಮಿಠಾಯಿಂದನೂ ಮಾಡ್ಕೊಬೋದು. ನಾನು ಹಾಲು ಹಾಕಿರೋದ್ರಿಂದ ಸ್ವಲ್ಪ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಮತ್ತು ಸ್ಮೂತ್ ಆಗುತ್ತೆ. ಅಂಗಡಿಗಳಲ್ಲಿ ಸಿಗೋದು ಸ್ವಲ್ಪ ಗಟ್ಟಿ ಅನಿಸ್ಬೋದು, ಆದರೆ ಹಾಲು ಹಾಕಿರೋದ್ರಿಂದ ಸ್ಮೂತಾಗಿರುತ್ತೆ. ಮಕ್ಕಳು ಎಲ್ಲ ತುಂಬ ಇಷ್ಟಪಡ್ತಾರೆ. ಮತ್ತು ಇದು ಈಸಿಯಾಗಿ ಮನೇಲೇ ಇರುವಂಥ ಪದಾರ್ಥ, ಕಡಿಮೆ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿರೋದ್ರಿಂದ ತಿಂಡಿ ತಿನ್ನಬೇಕು ಏನಾದರೂ ಅನ್ನಿಸ್ದಾಗ ಆರಾಮಾಗಿ ಮಾಡ್ಕೊಳ್ಳಿ. ನೋಡಿ, ಈಗ ನಾನು ತುಪ್ಪ ಸವರಿರುವಂಥ ಮೌಲ್ಡ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈಗ ನಾನು ಇದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಸವರಿರುವಂಥ ಪ್ಲೇಟ್ಗೆ ಹಾಕ್ಕೊಳ್ತಿದ್ದೀನಿ. ಈಗ ಹಾಕಿದ ಮೇಲೆ ಸ್ವಲ್ಪ ನೀವು ಈ ರೀತಿ ಸಮ ಮಾಡ್ಕೊಳ್ಳಿ. ಕೈಯಲ್ಲೂ ಕೂಡ ಸ್ವಲ್ಪ ತುಪ್ಪ ಸೋರ್ಕೊಂಡು ಮಾಡ್ಕೋಬೋದು. ಸ್ವಲ್ಪ ಬಿಸಿ ಇರುತ್ತೆ, ನೋಡ್ಕೊಂಡು ಮಾಡ್ಕೊಳ್ಳಿ. ಇಲ್ಲಾಂದರೆ ಸ್ಪೂನ್ಗೆ ಸ್ವಲ್ಪ ತುಪ್ಪ ಸೋರ್ಕೊಂಡು ಮಾಡ್ಕೊಳ್ಳಿ. ಇದಾಗಿ ಒಂದು 10 ನಿಮಿಷ ಅಥವಾ 1 ಅವರ್ನಾರು ಬಿಟ್ಬಿಡಿ, ಯಾಕೆಂದರೆ ತಣ್ಣಗಾದ ಮೇಲೆ ಅದು ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಇದು ರೆಡಿಯಾಗಿದೆ. ಸ್ವಲ್ಪ ತಣ್ಣಗಾದ ಮೇಲೆ ಇದನ್ನು ಕಟ್ ಮಾಡ್ಕೊಳ್ಳಿ.
ನೋಡಿ, ಈಗ ಸ್ವಲ್ಪ ತಣ್ಣಗಾಗಿದೆ. ನಾನೀಗ ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ಬಿಸಿ ಇತ್ತು, ಅದಕ್ಕೆ ಸ್ವಲ್ಪ ನೋಡಿಕೊಂಡು ತಣ್ಣಗಾದ್ಮೇಲೆ ಮಾಡ್ಕೊಳ್ಳಿ. ಸ್ವಲ್ಪ ಗಟ್ಟಿಯಾದಾಗ ಕುಯ್ಯೋದಕ್ಕೆ ಕಷ್ಟ ಆಗ್ಬೋದು ಅಂತ ನಾನು ಈಗಲೇ ಮಾಡ್ಕೊತಿದ್ದೀನಿ. ಅಂಗಡಿಲಿರೋಷ್ಟು ಗಟ್ಟಿ ಬರೋದಿಲ್ಲ, ಯಾಕೆಂದರೆ ಹಾಲು ಹಾಕಿದ್ದೀನಿ, ಸ್ಮೂತಾಗಿರುತ್ತೆ. ಟೇಸ್ಟ್ ಅಂತೂ ಸೂಪರಾಗಿತ್ತು ಮಾತ್ರ, ಎಲ್ರಿಗೂ ಇಷ್ಟ ಆಗುತ್ತೆ. ಸ್ವೀಟ್ ಏನಾದ್ರು ತಿನ್ನಬೇಕು ಅನ್ನಿಸ್ದಾಗ ಒಂದ್ಸಲಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಮತ್ತು ಕೊಬ್ಬರಿ ಮಿಠಾಯಿ ಯಾರಿಗೆಲ್ಲ ಇಷ್ಟ ಅವರೆಲ್ಲರೂ ಇದನ್ನು ತುಂಬ ಇಷ್ಟಪಡ್ತಾರೆ, ಯಾಕೆಂದರೆ ಸ್ಮೂತಾಗಿರುತ್ತೆ, ನೋಡೋದಕ್ಕೂ ಅಷ್ಟೇ. ಹಾಲು ಹಾಕಿರೋದ್ರಿಂದ ಟೇಸ್ಟೇ ಚೆನ್ನಾಗಿರುತ್ತೆ. ಇದನ್ನು ಈಗ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಕಟ್ ಮಾಡೋ ಟೈಮಲ್ಲೇ ಎಷ್ಟೊಂದು ಖಾಲಿ ಮಾಡಿಬಿಟ್ರು, ಅಷ್ಟು ಸೂಪರಾಗಿತ್ತು ಟೇಸ್ಟು. ಸ್ವಲ್ಪ ಇನ್ನೂ ಬಿಸಿ ಇತ್ತು, ನಾನು ಬಿಸಿಲನ್ನೇ ಹಾಕ್ಕೊಳ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಗಟ್ಟಿ ಆಗಬೇಕಿತ್ತದು, ಅಷ್ಟರಲ್ಲೇ ನಾನು ಸರ್ವ್ ಮಾಡ್ಕೊಳ್ತಾ ಇದ್ದೆ, ಏಕೆಂದರೆ ಟೇಸ್ಟ್ ಚೆನ್ನಾಗಿದ್ದರಿಂದ ಎಲ್ಲ ಖಾಲಿ ಆಗಿಬಿಡುತ್ತೆ ಅನ್ನೋದಕ್ಕೆ. ನೋಡಿ ಈಗ ಸೂಪರಾಗಿ ರೆಡಿಯಾಗಿರುವಂತಹ ಕೊಬ್ಬರಿ ಮಿಠಾಯಿ ಮನೇಲೇ ಈಸಿಯಾಗಿ ಮಾಡಿರುವಂಥದ್ದು, ಸೂಪರ್ ಟೇಸ್ಟ್ ಆಗಿರುತ್ತೆ. ಒಂದ್ಸಲಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಇಷ್ಟ ಆಗೇ ಆಗುತ್ತೆ. ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you friends.